ಬರೋ ಸ್ಟೇಜ್ಗೆ ಎಲ್ಲ ಯೆಲ್ಲೋ ಕಲರ್ ಬಂದ್ಬಿಟ್ಟಿರುತ್ತೆ.
ಹ್ಮ್
ನಿಮ್ಮದ್ರಲ್ಲಿ ಹುಡ್ಕೋದಕ್ಕೂ ಯೆಲ್ಲೋ ಕಲರ್ ಒಂದಿಲ್ಲ.
ನ್ಯೂಟ್ರಿಯನ್ಸ್ ಅಂಶ ಜಾಸ್ತಿ ಕೊಡ್ಬೇಕು ಸರ್.
ಇದರಲ್ಲಿ ಸರ್ ನಿಮ್ಗೆ ಸಮಸ್ಯೆ ಅಂತ ಇದುವರೆಗೆ ಏನ್ ಕಂಡು ಬಂದಿದೆ beans ಅಲ್ಲಿ ನೀವು ಮಾಡಿರೋ ತೋಟದಲ್ಲಿ? ನೋಡ ಹುಡ್ಕೋಣ ಅಂದ್ರೆ ಹಾ ನಿಮ್ಗೆ ನೀರಿದೆ ದೊಡ್ಡ ಸಮಸ್ಯೆ.
ಇವಾಗ ನಮ್ ಸಮಸ್ಯೆ ಇದ್ರಾಗ ಏನು ಇಲ್ಲ, ನೀರ್ದೇ ಸಮಸ್ಯೆ. ಇವಾಗ ಓಪನ್ ಆದ್ಮೇಲೆ ನೀರ್ ಕೊಡ್ಬೇಕು ಮೂರ್ ದಿನಕ್ಕೆ.
ಬೀಜ ಒಂದ್ ಐವತ್ ಪರ್ಸೆಂಟ್ ಮೊಳಕೆ ಹೊಡೆದು ಆಚೆಗೆ ಬಂದ್ಮೇಲೆ ಹಾ
ಅದು ಬೀಜ ಒಡೆದಿರ್ತದೆ. ಮೂರ್ ಒಂದ್ ದಿನ ಬಿಟ್ಟು ಬೀಜ ತೊಗೊಂಡಿದ್ದು, ನಾಳೆ ಬಿಟ್ಟು ನಾಳದ್ದು ಓಪನ್ ಆಗುತ್ತೆ ಬೀಜ.
ಹ್ಮ್ ಹಾ ಅವತ್ತಿಂದ ನೀರ್ ಕೊಡ್ಬೇಕು.
ಆವತ್ತು ನೀರ್ ಬಿಡ್ಬೇಕು ಸರ್. ಹ್ಮ್ ಕೊಳೆಯಲ್ಲ ಸರ್.
ಹಾಗಿದ್ರೆ ಬೀಜ ಕೊಳೆಯಲ್ಲ. ಬೀಜ
ಇಲ್ಲಿ ಬೈಲಲ್ಲಿ ನೀರ್ ಬಿಟ್ಟಿರೋದಲ್ವಾ ಸರ್?
ಒಂದ್ ತುಂಡಲ್ಲಿ ಬೈಲಲ್ಲಿ ನೀರ್ ಬಿಟ್ಟಿರಲ್ಲ, ಅಲ್ಲಿ ನಿಂತ್ಕೊಂಡು ವಿಪರೀತ ಬಿಸಿ.
ಹಾ ಹಾ
ಈ ನೀರ್ ಬಿಟ್ಟಿರೋ ಸಾಲಲ್ಲಿ ಬಂದು ನಿಂತ್ಕೊಂಡ್ರೆ ಕೋಲ್ಡ್ ಹಂಗೆ ಇದೆ.
ಹಾ ಇದು ನಮ್ಮ ಸ್ವಂತ ಅನುಭವಕ್ಕೂ ಬಂತು ವೀಕ್ಷಕರೇ. ಈಗ ಆ ಸರ್ಕಿಟ್ ಅಲ್ಲಿ ಈಗ ನಮ್ಮ ರೈತರು ಮಾತಾಡ್ದವಲ್ಲ, ಅಲ್ಲಿಂದ ಈ ಬೇರೆ ಸರ್ಕಿಟ್ ಬಂದ್ವಿ. ಅಲ್ಲಿ ಎರಡನೇ ಜಿಟ್ಟ ತಕ್ಷಣ ನಮ್ಗೆ ಒಳ್ಳೆ ಎ ಸಿ ತರ ತಣ್ಣಗೆ ಫೀಲ್ ಆಯ್ತು. ಅಂದ್ರೆ ಬೆಳೆಗೆ ಸ್ವಲ್ಪ ತಂಪು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಅಲ್ವಾ ಸರ್? ನಮ್ಮ ವೀಕ್ಷಕರೆಲ್ಲ ಹೇಗಿದ್ದೀರಾ? ನಮ್ಮ ಮತ್ತೊಂದು ಕೃಷಿಯ ವಿಡಿಯೋಗೆ ನಮ್ಮ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಬಂದಿದ್ದೀವಿ, ನಿಮ್ಗೆ ಕಾಣಿಸುತ್ತೆ ಬೆಳೆಯ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ. ಬೀನ್ಸ್ ಕೃಷಿ. ಬೀನ್ಸ್ ಕೃಷಿನಲ್ಲಿ ಸಾಮಾನ್ಯವಾಗಿ ವೇಣುಗೋಪಾಲ್ ಅಂತ ಯುವ ಫಾರ್ಮರ್ ಇದ್ದಾರೆ. ಅವರು ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಈ ರೀತಿ ಟೆಂಪರೇಚರ್ ಈ ರೀತಿ ಮಾಡ್ಬೇಕಂದ್ರೆ ಅದು ಸೆಕೆಂಡ್ ಬೆಡ್ ಬೆಡ್ ಅಲ್ಲಿ ಬಜ್ಜಿ ಆದ ನಂತರ ಆ ಬಜ್ಜಿ ಗಿಡಗಳನ್ನು ತೆಗೆದಾಕಿ ಆ ಸೆಕೆಂಡ್ ಬೆಡ್ ಅಲ್ಲಿ ಸೆಕೆಂಡ್ ಕ್ರಾಪ್ ಅಲ್ಲಿ ಅದೇ ಬೆಡ್ ಅಲ್ಲಿ ಸೆಕೆಂಡ್ ಕ್ರಾಪ್ ಮಾಡಿದ್ದಾರೆ. ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ನೀವು ನೋಡ್ಬೋದು, ಈ ತೋಟದಲ್ಲಿ ಹುಡುಕಬೇಕಂದ್ರೆ ಯಾವುದೇ ಒಂದು ಡಿಸೀಸ್ ಸಿಗೋದಿಲ್ಲ, ಒಂದು ರೋಗ ಇಲ್ಲ, ಅಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಈ ಸಕ್ಸಸ್ಫುಲ್ farming ಹಿಂದೆ ಅವರ ಇರ್ತಕ್ಕಂಥ ಶ್ರಮ ಮತ್ತು ರಹಸ್ಯ ಈ ಎರಡು ನಮ್ಮ ವೀಕ್ಷಕರಿಗೆ ಜೊತೆ ಹಂಚ್ಕೊಳ್ಳಿದ್ದಾರೆ. ಈ ತರ ಯುವ farmers ಆದಷ್ಟು ಮಟ್ಟಿಗೆ ನಮಗೆ ಮಾಹಿತಿ ಕೊಡ್ತಾ ಇರೋದಕ್ಕೆ ನಮ್ಮ ಚಾನಲ್ ಮುಖಾಂತರ ನಮ್ಮ ಕೃಷಿಕರಿಗೆ ಇದು ಖುಷಿಯ ವಿಚಾರ. ಈ ವಿಡಿಯೋ ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಕಾರಣ ಏನು ಮತ್ತು ಇದು ಯಾವ ರೀತಿ ಮಾಡಿದರೆ, ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡಿದ್ದಾರೆ ಅಂತ.
ವೇಣುಗೋಪಾಲ್ ಅಂತ, ಬೈರ್ನಹಳ್ಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಹಾ ಬೇರ್ನಲ್ಲಿ ಮಾಲೂರು ತಾಲೂಕು. ಅಣ್ಣ, ಸತತವಾಗಿ ನೀವು beans ನ ಸುಮಾರು ಎಷ್ಟು ವರ್ಷಗಳಿಂದ ಬೆಳೀತಾ ಇರ್ಬೋದು ಅಣ್ಣ?
ನಾವು ಒಂದು ಐದಾರು ವರ್ಷದಿಂದ ಮಾಡ್ತಾನೆ ಇದೆ.
ಐದಾರು ವರ್ಷದಿಂದ.
ಹ್ಮ್
ಈಗ ನಾವು ಗಮನಿಸ ಗಮನಿಸಿದಾಗೆ ಇದು ಬಂದು ಫಸ್ಟ್ ಬೆಳೆ ಅಲ್ಲ, ಇದರಲ್ಲಿ ಈ ಬೆಡ್ ಅಲ್ಲಿ ಆ, ಎರಡನೇ ಬೆಳೆಯಾಗಿ beans ನ ಚೂಸ್ ಮಾಡ್ಕೊಂಡಿದ್ದೀರಾ. ಇದಕ್ಕೆ ಮೊದಲನೇದಾಗಿ ಬೆಳೆ ಯಾವ್ದು ಹಾಕಿದ್ರ?
ಬಜ್ಜಿ ಹಾಕಿದ್ರಿ
ಬಜ್ಜಿ. ಬಜ್ಜಿ ತಳಿ ಏನಾದ್ರು ಹೇಳಕ್ಕಾಗುತ್ತಾ?
ಯೂನಸ್.
ವಿನಸ್.
ಅದು ಒಂದು ವರ್ಷ ಕೊಯ್ತು.
ಒಂದು ವರ್ಷ.
ಹ್ಮ್
ಸೂಪರ್. ಹಂಗಂದ್ರೆ ನೀವು ತುಂಬಾ ಲಾಂಗ್ ಡ್ಯೂರೇಷನ್ ಕ್ರಾಪ್ ಬೆಳೆದು ಅದೇ ಬೆಡ್ ಅಲ್ಲಿ ಮತ್ತೆ beans ಮಾಡಿದೀರಾ.
ಆಮೇಲೆ beans ಬೆಳೆದ್ರಿ. ಹ್ಮ್
ಏನಿದ್ರ ಇದು? ಆ ನೀವು ಬೇಕಾದ್ರೆ ಉಳುಮೆ ಮಾಡಿ ಮಾಡ್ಬೋದಾಗಿತ್ತಲ್ವಾ?
ಬೆಡ್ ತಾಕತ್ತಾಗಿದೆ ಅಂತ ನಾವು ಬೆಳೆದ್ರಿ.
ಸರ್, ಆಮೇಲೆ ಅದಕ್ಕೆ ನೆಟ್ ಹೌಸ್ ಮಾಡಿ ಮಾಡಿರೋದಲ್ವಾ?
ತಾಕತ್ತಾಗಿತ್ತು.
ಹಾಂ, ನೆಟ್ ಹೌಸ್ ಮಾಡಿದ್ರಿ ಅದಕ್ಕೆ.
ಹಾಂ
ಓಕೆ ಅಣ್ಣ, ಈಗ beans ಅಂತ ಹೇಳಿದ್ರೆ ನೀವು ತಕ್ಷಣ ಏನಂತ ಹೇಳಿದ್ರೆ ತಳಿ ಒಂದು ವಿಚಾರ ಬರ್ತದೆ. ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂತ ತಳಿ diamond siri.
diamond siri.
ಸುಮ್ ಅಂದ್ರೆ ಇವಾಗ ನೀವು ಮೊದ್ಲಿಂದ ಒಂದೇ ತಳಿನ ಬೆಳೆದಿದ್ದೀರಾ ಅಥವಾ ಇದು ಫಸ್ಟ್ ಟೈಮ್?
ಇಲ್ಲ, ಚೇಂಜ್ ಚೇಂಜ್ ಮಾಡಿ ಮಾಡಿ ಬೆಳೆದ್ರಿ.
ಮೊದಲು ಯಾವ್ದು ಬೆಳೆದಿದ್ದೀರಾ ಸರ್?
ಮಲ್ಲಿಡ ಅಂತ ಬೆಳೆದ್ರಿ.
ಮರ್ಲಿಡ. ಹಾ, ಅದಕ್ಕೂ ಇದಕ್ಕೂ ಏನಾದ್ರು ವ್ಯತ್ಯಾಸ ಇದೆಯಾ ಸರ್, ಮರ್ಲಿಡಾಗೂ ಡೈಮಂಡ್ ಸಿರಿಗೂ?
ಹ್ಞೂ ಅದೇ ನಾವು ವಾತಾವರಣ ಮೇಲೆ ಡಿಪೆಂಡ್ ಸರ್.
ಹ್ಮ್
ಹ್ಞೂ ಮಳೆಗಾಲದಾಗ ಎಲ್ಲ ಬೀನ್ಸ್ಗಳು ಬೆಳೀತಾರೆ, ಬೇಸಿಗೆನೇ ಬೆಳೆಯೋದು ಕಷ್ಟ.
ಹಾ, ಬೇಸಿಗೆದಲ್ಲಿ ಈ ಡೈಮಂಡ್ ಸಿರಿ ತಳಿ ಪರವಾಗಿಲ್ಲ ಅಂತ ಅನ್ಸುತ್ತಾ?
ಪರವಾಗಿಲ್ಲ ಸರ್, ಕೋಲ್ಡಲ್ಲಿ ಚೆನ್ನಾಗಿ ಇಳುವರಿ ಬ ಇದು ಆಗುತ್ತೆ.
ಈಗ ಅಷ್ಟು ಬೆಡ್ಗೆ ಮತ್ತೆ ನೆಲಕ್ಕೆ ಯಾವ್ಯಾವ ರೀತಿಯಾದ ಗೊಬ್ಬರಗಳನ್ನ ಕೊಡ್ತೀರಾ ಸರ್?
ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ, ತಿರ್ಗಾ ಕಾಂಪ್ಲೆಕ್ಸ್ಗಳು, ಹಿಂಡಿ ಹ್ಞೂ ಎಲ್ಲ ಕೊಡ್ತೀವಿ.
ಹ್ಮ್ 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 ಇಂಥವೆಲ್ಲ ಕೊಡ್ತೀರಾ. ಮತ್ತೆ ಈಗ ಬೇಸಿಗೆನಲ್ಲಿ beans ಬೆಳೆಯೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ.
ಹ್ಞೂ
ಸೊ ಇದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಒಂದು ಐಡಿಯಾ ಕೊಡ್ತೀರಾ? ಅಂದ್ರೆ ಬೇಸಿಗೆದಲ್ಲಿ ಈ ತರ ಮಾಡಿದ್ರೆ ಇಳುವರಿ ತಗೊಬೋದು.
ಅದೇ ನೀರು ಹೆಚ್ಚೆಚ್ಚು ಕೊಡ್ಬೇಕು ಸರ್.
ಪಿಕ್ಕಿಂಗ್ ಬಂದು ಇವಾಗ ಬಂದು ಸಾಧಾರಣವಾಗಿ ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಬಂದು ಒಂದು ಎಂಟು ಹತ್ತು ಪಿಕ್ಕಿಂಗ್ ತಗೋ ಅಂದ್ರೆ ಕೊಯ್ಲು ತಗೋಬಹುದು.
ಕೊಯ್ಲು ತಗೊಂಬಂದು
ಬೇಸಿಗೆದಲ್ಲಾದ್ರೆ ಎರಡು ಮೂರು ಕೊಯ್ಲಿಗೆ ಮುಗ್ದೋಗುತ್ತೆ ಅಂತಾರೆ.
ಮುಗಿದೋಗುತ್ತೆ. ಅದೇ ನೀರ್ ಮೇಲೆ ಡಿಪೆಂಡು.
ಅದಕ್ಕೆ ನೀರ್ ಮೇಲೆ ಡಿಪೆಂಡ್.
ನೀವು ಹತ್ತು ಕೋಟ ಮದ್ದೊಡೆಯೋದು ಒಂದೇ ಬೇಸಿಗೆನಾಗ, ಚೆನ್ನಾಗಿ ನೀರು ಇಕ್ಕೊಂಡು ಬೆಳೆಯೋದು ಒಂದೇ.
ಹ್ಮ್ ಹೌದಾ?
ಬೇಸಿಗೆನಾಗ ಕೇಳೋದೇ ನೀರು ಸರ್.
ನೀರು ಕೊಡೋದಾದ್ರೆ ಈಗ ಕಡ್ಗಗಳಲ್ಲಿ ಮೇಲಿಂದ್ರಲ್ಲಿ ಕೊಟ್ಟಿದ್ದೀರಾ.
ಹ್ಞೂ ಕಡ್ಗಲಲ್ಲಿ ಕೊಡ್ಬೇಕು ಮೈದಾನಿಗೆ. ಅಲ್ಲಿ ಕೊಟ್ಟಿದ್ದೀನಿ ನಾನು, ಮೇಲೆ ಕೊಟ್ಟಿದ್ದೀರಿ.
ಹಾ, ಖಂಡಿತ.
ಅದೇ ಸರ್, ನೆಕ್ಸ್ಟ್ ಕ್ವಶನ್ ಅದೇ ಕೇಳ್ಬೇಕಂತಿದ್ವಿ.
ಹಾಂ
ನೀವು ಮಿಡ್ಲಲ್ಲೆಲ್ಲ ನೀರು ಹರಿಸಿದಲ್ಲ, ಡ್ರಿಪ್ಪಲ್ಲಿ ಸಾಕೋದಿಲ್ವಾ ಸರ್ ಇದು ನೀರು?
ಡ್ರಿಪ್ಪಲ್ಲಿ ಸಾಕ, ಅದು ಬಿಸಿ ಹಬೆ ಹೊಡೆದು ಆ ಗಿಡಕ್ಕೆ ಹೊಡಿತದೆ. ನಾವು ಡ್ರಿಪ್ಪಲ್ಲಿ ಎಷ್ಟೇ ಬಿಟ್ಟರು ಸಾಕಾಗಲ್ಲ.
ಹಾಂ, ಎಸ್, ಸಿಂಗಲ್ ಲೈನ್ ಬಿಟ್ಟಿರೋದಲ್ಲ ಸರ್ ಡ್ರಿಪ್ ನೀವು?
ಮೈ ಸಿಂಗಲ್ ಲೈನ್
ಹಾಂ,
ಈಗ ಇದೆಲ್ಲ ಆಯ್ತು. ನೀರಾವರಿ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ರೆ ಬೇಸಿಗೆದಲ್ಲಿ ಖಂಡಿತ ಬೆಳಿಬೋದು ಅಂತೀರ.
ಖಂಡಿತ ಖಂಡಿತ ಬೆಳಿಬೋದು.
ನೀವು ಬೆಳೆದಿದ್ದುಂಟಾ ಬೇಸಿಗೆದಲ್ಲಿ?
ಬೇಸಿಗೆ ಮಾಡಿದ್ರು ಒಂದ್ಸರಿ. ಹ್ಞೂ ನಮ್ಗೆ ನೀರು ಸಹ ಕಮ್ಮಿನೇ ಸಾಲ ಅದು.
ಎಷ್ಟು ಕಟ್ ಅಲ್ಲ ಎಷ್ಟು ಕಟಿಂಗ್ ತಗೊಂಡಿರ್ಬೋದು ಬೇಸಿಗೆದಲ್ಲಿ ಮಾಡಿರೋದು ಒಂದು ಅಂದಾಜು ಇದ್ರೆ?
ಬೇಸಿಗೆ ಮಾಡಿದ್ರೆ ಹತ್ತು ಕೊಯ್ಲು ತಗೊಂಬೋದು ಸರ್. ನೀರು ಕಂಟಿನ್ಯೂ ಬೆಡ್ ಹರಿಸಿ ತೆಗೆದಿರ್ಬೋದು.
ಬೇಸಿಗೆದಲ್ಲೂ ಹತ್ತು ಕೊಯ್ಲು ತೆಗೆದಿದ್ದೀರಾ, ಸೂಪರ್ ಸರ್ ಅಂತ. ಅದಕ್ಕೋಸ್ಕರ ಯಾಕಂತ ಹೇಳಿದ್ರೆ ತುಂಬಾ ಜನ farmers ಬೇಸಿಗೆದಲ್ಲಿ beans ಬೆಳೆನ ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅನ್ನೋದು ಐಡಿಯಾ ಇರೋದಲ್ಲ.
ಹ್ಞೂ ಅಂದ್ರೆ ಕಾಯಿ ಬಂದಾಗ ಬಿಟ್ರೆ ಸುಖ ಇಲ್ಲ.
ಹ್ಮ್
ಫಸ್ಟ್ ಉಣದಿಂದ ಒಂದು ಅಂಬು ಸಾಗುತ್ತಲ್ಲ, ಅವಾಗಿಂದ ಮೈದಾನ ಕೋಲ್ಡ್ ಮಾಡ್ಕೊಂಬರ್ಬೇಕು ಸರ್.
ಹಾ, ಫಸ್ಟ್ ಇಂದ ಮಾಡಬೇಕು
ಫಸ್ಟಿಂದ ಮಾಡ್ಕೊಂಬರ್ಬೇಕು.
ಹೌದು
ಅಣ್ಣ. ಈಗ ಸಾಲಿಂದ ಸಾಲಿಗೆ ಅಂತರ ಎಷ್ಟಿದೆ ಅಣ್ಣ ಇದು?
ಇದು ನಾಲ್ಕೂವರೆ ಅಡಿ,
ಆ, ಇದು ಬೀಜದಿಂದ ಬೀಜಕ್ಕೆ ಜಿಗ್ಜಾಗ್ ಫಾರ್ಮೆಟಾ?
ಬೀಜದಿಂದ ಬೀಜಕ್ಕೆ ಒಂದಡಿ. ಇಲ್ಲ ಇಲ್ಲ, ಸಿಂಗಲ್ ಉಣು, ಸಿಂಗಲ್ಲೇ ಉಣುತ್ತೀವಿ. ಆದಷ್ಟು ತೆಳು ಉಣಿ ಗಿಡನ ಲಾಕಿ ಕೀಳಿಸ್ಬೇಕು.
ಇವಾಗ ನೀವು ಮಾಡಿರೋ ಸಿಂಗಲ್ ಡಬಲ್?
ಸಿಂಗಲ್ ಸಿಂಗಲ್ ಇದು.
ಸಿಂಗಲ್ ಲೈನ್.
ಹ್ಮ್ ಹಾ ಒಂದಡಿ, ಒಂದೂವರೆ, ಒಂದು ಕಾಲ ಕಡಿಕ, ಒಂದು ಕಾಲ ಅಡಿಗೆ ಮೂರು ಬೀಜ ಉಣಿದ್ದೀನಿ ಒಂದೇ ಒಂದೇ ಹೊಲಲ್ಲಿ.
ಒಂದಡಿಗೆ ಒಂದ್ ಬೀಜ ಹಾಕಿದ್ದೀರಾ, ಒಂದು ಕಾಲಡಿಗೆ. ಓ, ನೀವು ಆ ರೀತಿ ಮಾಡ್ಬಿಟ್ಟಿದ್ದೀರಾ.
ಹಾ
ಓ, ಅಂದ್ರೆ ಒಂದೇ ಹೊಲಲ್ಲಿ ಎರಡು ಮೂರು ಬೀಜ ಹಾಕ್ಬಿಟ್ರೆ ಅಲ್ಲೇ ಗಿಡ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ಬಿಟ್ಟು.
ಹಾ ಸ್ಪ್ರೆಡ್ ಆಗುತ್ತೆ. ಡಬಲ್ ಉಣಿದ್ರೆ ಗಾಯ ಬಿಸಿಗೆ ಗಿಡ ಆಗೋದಿಲ್ಲ, ಕಾಯಿ ಫಸಲು ಕಚ್ಚಲ್ಲ ತಲದಲ್ಲಿ.
ಸರ್.
ಹ್ಮ್
ಇದು ಆಮೇಲೆ ಬೀಜ ನೀವು ಪಾಕೆಟ್ ತಗೊಂಡಿದ್ರೆ ಅಥವಾ ಸಾಮಾನ್ಯವಾಗಿ ರೈತರೇ ಲೂಸ್ ಬೀಜ ಅಂತ ತಗೊಂಬಂದ್ಬಿಡ್ತಾರೆ, ಆ ಥರ ಮಾಡಿರೋದು ಸರ್ ಇದು?
ಇಲ್ಲ, ಪ್ಯಾಕೆಟ್ ಅದೇ ರೆಮೆಂಟ್ ಸಿರಿ ಪ್ಯಾಕೆಟ್.
ಹಾಂ ಹಾಂ, ಓಕೆ, ಪ್ಯಾಕೆಟ್. ಹಾಂ
ವಿಡಿಯೋ ಸರ್. ಈಗ ಬಂದು ಪ್ರೆಸೆಂಟ್ ನೋಡೋದಾದ್ರೆ ಈ ಗಿಡದಲ್ಲಿ ಯಾವುದೇ ರೋಗ ಲಕ್ಷಣಗಳು ಅಷ್ಟೊಂದಾಗಿ ಕಾಣಿಸಿಲ್ಲ.
ಹಾಂ
ಇದು ಬೇಸಿಗೆದಲ್ಲಿ ಇದೇ ರೀತಿ ಇರುತ್ತಾ ಅಂತ?
ಬೇಸಿಗೆ ಟ್ರಿಪ್ಸ್ ಅವಳಿ ಜಾಸ್ತಿ ಇರುತ್ತೆ.
ಥ್ರಿಪ್ಸ್ ಹಾವಳಿ ಜಾಸ್ತಿ ಇರುತ್ತೆ.
ಟ್ರಿಪ್ಸ್ ರೋಗ ಏನಿರಲ್ಲ, ಟ್ರಿಪ್ಸ್ ಜಾಸ್ತಿ ಇರುತ್ತೆ.
ಹಾ, ಸಾಮಾನ್ಯವಾಗಿ beans ಬೆಳೆಗೆ ಬರೋ ರೋಗ ಬಂದ್ರೆ ಯಾವ್ದು ಬರುತ್ತೆ ಸರ್?
ಕಾಪಿ ರೋಗ.
ಕಾಪಿ ರಸ್ಟ್.
ಹ್ಮ್ ಕಾಫಿ ರೋಗ ಅಷ್ಟೇ, ಜಾಸ್ತಿ ಏನು ಬೇರೆ ಹ್ಞೂ ಇನ್ನೇನು ಬರೋದು.
ಅದು ಬಿಟ್ರೆ ಸರ್ ಅದೊಂದೇನೆ ಜಾಸ್ತಿ ಬರೋದು. ಸ್ನೇಹಿತರು ನೋಡಿದ್ರಲ್ವಾ, ರೋಗದ ವಿಚಾರ ಒಂದು ಇದಾಯ್ತು. ಮತ್ತೆ ಥ್ರಿಪ್ಸ್ ಹೇಳಿದ್ರೆ
ಟ್ರಿಪ್ಸ್ ಬಯ ಬೇಸಿಗೆಯಲ್ಲಿ ಟ್ರಿಪ್ಸೇ ಜಾಸ್ತಿ.
ಥ್ರಿಪ್ಸ್ ಜಾಸ್ತಿ.
ಹ್ಞೂ
ಇವಾಗ ನೀವು ಥ್ರಿಪ್ಸ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಏನಾದರೂ ಕೆಲವೊಂದು ಇಂಥ ಔಷಧಿ ಚೆನ್ನಾಗಿ ಕೆಲಸ ಮಾಡುತ್ತೆ, ನೂರೊಂಥರ ಇರುತ್ತೆ,
ಅವು ನೂರೊಂದು ಥರ ಇರ್ತವೆ ಸರ್, ಇರ್ತವೆ ಅವು ಯಾವ ಹೇಳೋದಕ್ಕಾಗಲ್ಲ.
ಅದು ಹೇಳೋದಕ್ಕಾಗೋದಿಲ್ಲ. ಹಾಂ
ನಾವು ಮೇಂಟೆನೆನ್ಸ್ ಆದಷ್ಟು ಕಂಪ್ನಿ ಔಷಧಿಗಳೇ ಯೂಸ್ ಮಾಡಿದ್ರೆ ಬರ್ತದೆ.
ಹ್ಮ್ ಅಣ್ಣ, ಮತ್ತೆ ಈ ಹುಳುಗಳ ವಿಚಾರಕ್ಕೆ ಬಂದಾಗ ಹುಳ ಯಾವಾಗ ಯಾವ ಟೈಮಲ್ಲಿ ಜಾಸ್ತಿ ಬೀಳುತ್ತೆ?
ಕಾಯಿ ಹೂವು ಪಿಂದೆ ಕಾಯಿ ಬೀಳುತ್ತಿಲ್ಲ, ಅವಾಗೆ ಹುಳು ಜಾಸ್ತಿ ಬೀಳೋದು.
ಹ್ಮ್ ಅಂದ್ರೆ ಮಳೆಗಾಲಕ್ಕೂ ಬೇಸಿಗೆಗೂ ಏನಾದರೂ ವ್ಯತ್ಯಾಸ ಇದೆಯಾ ಹುಳ ಬೀಳೋದ್ರಲ್ಲಿ?
ಹೂವು ಅದೇ ಓವರ್ ಬಿಸಿ ಆದರೂ ಬೀಳಲ್ಲ, ಚಳಿ ಆದರೂ ಬೀಳಲ್ಲ.
ಹ್ಮ್ ಹಾ, ಮಳೆಗಾಲದಲ್ಲಿ ವಿಪರೀತ ಇರ್ತದೆ.
ಅದೇ ಮಳೆಗಾಲದಲ್ಲೇ ಜಾಸ್ತಿ ಹುಳ. ಹ್ಮ್, ಮಳೆಗಾಲ
ಹ್ಮ್ ಸರ್,
ಮೇನು ಬೇಸಿಗೆನೇ ರಂಗೋಲಿ ಬೀಳುತ್ತೆ ಇದ್ರಿ beans ಗೆ.
ರಂಗೋಲಿ ಈಗ ನಿಮ್ಮದ್ರಲ್ಲಿ ರಂಗೋಲಿ ಹುಡ್ಕೋಣ ಅಂದ್ರೆ ಸಿಗ್ತಾ ಇಲ್ಲ ನಮ್ಗೆ, ಏನ್ ಮಾಡೋದು ತೋರ್ಸ್ಬೇಕಾದ್ರೆ?
ರಂಗೋಲಿ ಬೀಳಿದ್ರು ಆ ರಂಗೋಲಿ ಕಾಫಿ ರೋಗ ಬಿದ್ರೂ ಇಳುವರಿ ಬರಲ್ಲ beans.
ಹಾ,
ರಂಗೋಲಿ ಹುಳು ಹಾಕಿದ್ರು ಇಳುವರಿ ಬರಲ್ಲ ಸರ್.
ಎಲೆನೇ ಸಿಂಕ್ ಆಗೋದ್ರೆ ಊಟ ತಯಾರಾಗಲ್ಲ ಅದಕ್ಕೆ, ಅದರಿಂದ.
ಏನೇ ಒಂದು ವಸ್ತು ಗಿಡದಲ್ಲಿ ಇದಾಯ್ತಂದ್ರೆ ಆ ಹೂವು ಡ್ರಾಪ್ ಆಗುತ್ತೆ.
ಹ್ಮ್ ಮತ್ತೆ ಅಣ್ಣ, ಈ ಟೈನ್ ಹಾಕಿದಿರಲ್ವಾ,
ಸರಿ
ಹ್ಮ್
ಈ ಟೈನ್ ಬಂದು ಇದೇ ರೀತಿ ಜಿಗ್ಜಾಗ್ ಫಾರ್ಮೆಟ್ ಅಲ್ಲೇ ಹಾಕ್ಬೇಕಾ?
ಹ್ಞೂ ಇದೇ ರೀತಿ ಹಾಕ್ಬೇಕು.
ಹ್ಮ್
ಸರ್, ಈಗ ಇಲ್ಲ ಇಲ್ಲಿ ಕಂಟಿನ್ಯೂ ಇರಲಿ ಸರ್. ಈಗ ಪ್ರಾರಂಭದ ಕೊಯ್ಲು ಇವತ್ತು ಮಾಡ್ತಾ ಇದ್ರಲ್ವಾ, ಇದುವರೆಗೂ ಗ್ರೀನ್ ಎಲೆ ನೋಡಿದ್ರೆ ಪ್ರಾರಂಭದ ಎಲೆ ಕೂಡ ಯೆಲ್ಲೋ ಕಲರ್ ಕಾಣಿಸ್ತಾ ಇಲ್ಲ ಇದಕ್ಕೆ.
ಹಾಂ ಹಾಂ ಅದು beans ಅದೇ ಪ್ರಾಬ್ಲಮ್. ಈ ಸರಿ ಎರಡು ಮೂರು ವರ್ಷದಿಂದ ಪ್ರಾಬ್ಲಮ್ ಇರೋದು.
ಹಾ
ಯೆಲ್ಲೋ ಕಲರ್ ಬಂತು ಅಂದ್ರೆ ಇಳುವರಿ ಬರೋದಲ್ಲ ಸರ್.
ಹಾ ಸರ್, ಇದಕ್ಕೆ ಈ ತರ ನೀವು ಸಕ್ಸಸ್ಫುಲ್ ಆಗಿ farming ಮಾಡೋದಕ್ಕೆ ಎಲ್ಲ ಕೆಮಿಕಲ್ಲೇನೆ ಬಳಸಿದ್ರೆ, ಗೊಬ್ಬರಗಳು ಔಷಧಿ ಆಗಿರ್ಬೋದು ಅಥವಾ ಆರ್ಗಾನಿಕ್ ರೀತಿಯಲ್ಲಿ ಏನಾದರೂ ಸ್ವಲ್ಪ ವಿಶೇಷವಾಗಿ ಕೊಟ್ಟಿದ್ರ ಸರ್, ಲಿಕ್ವಿಡ್ ಆ ಥರ ಏನಾದರೂ
ಹ್ಮ್ ಹ್ಮ್ ಅದೇ ಈ ಲಿಕ್ವಿಡ್ ಲಿಕ್ವಿಡ್ಗಳು ಅಷ್ಟು ಹೆಚ್ಚೆಚ್ಚಿಗೆ ಬಿಟ್ಕೊಂಬೇಕಾಗುತ್ತೆ ಸರ್.
ಆರ್ಗಾನಿಕ್ ಲಿಕ್ವಿಡ್ಗಳೇನಾದ್ರು ಬಿಟ್ಟಿದ್ರ ಸರ್?
ಆ ಲಿಕ್ವಿಡ್ಗಳು ಅಷ್ಟು ಬಿಟ್ಕೊಂಡ್ರೆ ಅದ್ರ ಜೊತೆಲಿ ಗೊಬ್ಬರಗಳು ಕಾಂಪ್ಲೆಕ್ಸ್ಗಳು ಬಿಟ್ಕ ಇದು ಗೊಬ್ಬರ ಬಿಟ್ಕೊಂಡ್ರೆ ನಡೀತದೆ.
ಹಾಂ ಹಾಂ
ಬೇರೆ ಗೊಬ್ಬರನ ಬಿಟ್ರು ಯೂಸ್ ಆಗಲ್ಲ, ಲಿಕ್ವಿಡ್ ಬಿಟ್ರು ಯೂಸ್ ಆಗಲ್ಲ.
ಹಾಂ
ಎರಡು ಮಿಕ್ಸ್ ಮಾಡಿ ಬಿಟ್ಟು ಹಾಂ
ಸಾಮಾನ್ಯವಾಗಿ ನೋಡಿರ್ತೀವಿ, ಕಾಯಿ ಬರೋ ಸ್ಟೇಜ್ಗೆ ಎಲ್ಲ ಯೆಲ್ಲೋ ಕಲರ್ ಬಂದ್ಬಿಟ್ಟಿರುತ್ತೆ.
ಹ್ಞೂ
ನಿಮ್ಮದ್ರಲ್ಲಿ ಹುಡ್ಕೋದಿಕ್ಕೂ ಯೆಲ್ಲೋ ಕಲರ್ ಒಂದಿಲ್ಲ.
ನ್ಯೂಟ್ರಿಯನ್ಸ್ ಅಂಶ ಜಾಸ್ತಿ ಕೊಡಬೇಕು ಸರ್.
ಇದರಲ್ಲಿ ಸರ್ ನಿಮಗೆ ಸಮಸ್ಯೆ ಅಂತ ಇದುವರೆಗೆ ಏನು ಕಂಡು ಬಂದಿದೆ beans ನೀವು ಮಾಡಿರೋ ತೋಟದಲ್ಲಿ? ನೋಡ ಹುಡ್ಕೋಣ ಅಂದ್ರೆ ಹಾಂ ನಿಮಗೆ ನೀರಿದೆ ದೊಡ್ಡ ಸಮಸ್ಯೆ.
ಇವಾಗ ನಮ್ಮ ಸಮಸ್ಯೆ ಇದ್ರಾಗ ಏನು ಇಲ್ಲ, ನೀರ್ದೇ ಸಮಸ್ಯೆ ಇವಾಗ.
ನೋಡಿದ್ರಲ್ಲ ಸ್ನೇಹಿತರೆ, ನೀರ್ಗ ನೀರ್ದು ಸಮಸ್ಯೆ ಇಟ್ಕೊಂಡು ಇಷ್ಟು ಎಲ್ಲ ಪ್ರ ಯೋಚನೆ ಮಾಡಿ ಅದಕ್ಕೆ ಯಾವ ರೀತಿ ಇದ್ ಮಾಡ್ಬೇಕು ಅಂತ ಮಾಡಿ ಇಷ್ಟು ನೀಟಾಗಿ ಬೆಳೆನ ತೆಗಿತಾರೆ ಅಂತ ಹೇಳಿದ್ರೆ ರೈತರ ಶ್ರಮ ಎಷ್ಟಿರುತ್ತೆ ಅಂತ ನೀವೇ ಗಮನಿಸ್ಬೋದು. ಅಣ್ಣ, ಈಗ ಬೀಜ ಮೊಳಕೆ ಒಡೆಸೋದು ಇದರಲ್ಲಿ ಮಿಸ್ಟೇಕ್ ಮಾಡ್ಕೊಂತಾರೆ.
ಅದು ಮೇನ್ ಅದೇ ಸರ್ ಇರೋದ.
ಅದು ಯಾಕಂತ ಹೇಳಿದ್ರೆ ತುಂಬಾ ಜನ farmers ಊತ್ ಬಿಡ್ತಾರೆ, ಅಣ್ಣ ನಂದು ಹುಟ್ಟಿಲ್ಲ ಬೀಜ ಅಂತಾರೆ.
ಹಾಂ ಅದೇ ಪ್ರಾಬ್ಲಮ್. ಇವ ಅದು ಇವತ್ತು ಬೆಡ್ ನೆನೆಸ್ಬಿಟ್ಟು ನಾವು ಬೆಳಗ್ಗೆ ಉಣ್ತೀರಿ ಅಂದ್ರೆ ಬೆಡ್ ಇವತ್ತು ನೆನೆಸ್ಬೇಕು, ನೈಟ್ ಏನು ನೆನ್ಸ್ಬೇಕು, ಬೆಳಗ್ಗೆ ನೆನೆಸ್ಬಿಟ್ಟು ಅದು ತ್ಯಾಮ ಫುಲ್ ಬೆಡ್ ತ್ಯಾಮ ಮಾಡ್ಬಿಟ್ಟು ಬೆಳಗ್ಗೆ ಉಳಿನಲ್ಲಿ ಕೆದಕ್ಬಿಟ್ಟು ಬೀಜ ಇಕ್ಸ್ಬೇಕು ಸರ್.
ಸರ್, ಅದು ಹೆಂಗೆ ಮೊಳಸ್ಬೇಕು ಅನ್ನೋದೇನಾದ್ರು? ಹ್ಮ್ ಹಾ ಸರಿ ಸರಿ, ಹಾ, ಬೀಜ ಇಕ್ಸ್ಬೇಕು.
ಹ್ಮ್ ನೀರು ತಿರುಗಿ ಬೀಜ ಓಪನ್ ಆದ್ಮೇಲೆ ನೀರು ಕೊಡಬೇಕು ಮೂರು ದಿನಕ್ಕೆ.
ಮತ್ತೆ ನೀರು ಎಷ್ಟು ದಿನಕ್ಕೆ ಕೊಡ್ಬೇಕು? ಬೀಜ ಒಂದು ಐವತ್ತು ಪರ್ಸೆಂಟು ಮೊಳಕೆ ಹೊಡೆದು ಆಚೆಗೆ ಬಂದ್ಮೇಲೆ.
ಅದು ಬೀಜ ಒಡೆಯುತ್ತದೆ, ಮೂರು ಒಂದು ದಿನ ಬಿಟ್ಟು ಬೀಜ ತೊಗೊಂಡಿದ್ದು, ನಾಳೆ ಬಿಟ್ಟು ನಾಳದ್ದು ಓಪನ್ ಆಗುತ್ತೆ ಬೀಜ, ಆವತ್ತು ನೀರು ಬಿಡ್ಬೇಕು ಸರ್.
ಹಾ ಹ್ಮ್ ಹಾ ಅವತ್ತಿಂದ ನೀರು ಕೊಡ್ಬೇಕು.
ಹ್ಞೂ, ಕೊಳೆಯಲ್ಲ ಸರ್.
ಹಾಗಿದ್ರೆ ಬೀಜ ಕೊಳೆಯಲ್ಲ. ಬೀಜ ಉಣಿದ್ದೀನಿ ಅಂತ ಹೇಳ್ಬಿಟ್ಟು ದಿನ ಕೊಟ್ಬಿಟ್ರೆ.
ಆ ದಿನ ಬಿಟ್ಟರೆ ಕೊಳ್ಳೋಗುತ್ತೆ.
ಮತ್ತೆ ಸಾಮಾನ್ಯವಾಗಿ ಒಂದು ಹತ್ತರಿಂದ ಹದಿನೈದು ದಿನ ಬೀಜ ಮೊಳತು ಹತ್ತರಿಂದ ಹದಿನೈದು ದಿನಕ್ಕೆ ಬೀ ಗಿಡ ಸಾಯುವಂತ ಒಂದು ತೊಂದರೆ ಬರುತ್ತೆ, ಗಮನಿಸಿರ್ತಿರಲ್ಲ ನೀವು.
ಹಾಂ ಸರ್.
ಸೊ ಇದು ಏನ್ರಿಂದ ಬರುತ್ತೆ, ಅದಕ್ಕೇನಾದ್ರೂ ಒಂದು ಐಡಿಯಾ?
ತ್ಯಾಮ ಜಾಸ್ತಿ ಆದರೂ ಬೀಳುತ್ತೆ, ತಿರ್ಗಾ ಏನೋ ಕೊಳೆ ರೋಗ ಅದು ತ್ಯಾಮಗಳ ದೇಶದಿಂದ ಬರುತ್ತೆ ಸರ್.
ಹ್ಮ್
ಬಿಲ್ಟ್ ಒಂದು ಕೋಟ ಟ್ರೆಂಚ್ ಮಾಡ್ಕೊಂಬೋಗುತ್ತೆ ಸರ್.
ಸರ್ ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ ಸರ್? ಡ್ರೆಂಚಿಂಗ್ ಡ್ರೆಂಚಿಂಗ್ಗೆ ಯಾವುದು ಪ್ರಿಫರ್ ಮಾಡ್ತೀರಾ ಸರ್ ನೀವು ಮಾಡೋದು?
ಅದರಲ್ಲೂ ಇದೆ ಸರ್.
ಸ್ನೇಹಿತರೆ, ಡ್ರಿಂಚಿಂಗ್ ಅನ್ನೋದು ಪ್ರ- ಬಂದು ಎಲ್ಲರೂ ಬಂದು ಈ ತರ ಸೈಡಲ್ಲಿ ಮಾತ್ರ ಹಾಕ್ಬಿಟ್ಬಿಡ್ತಾರೆ. ನೀವು ಮೇಲೆ ಚಪ್ಪರ್ ತರ ಹಾಕಿದ್ರೆ ಒಂದು ಬಿಟ್ಟು ಒಂದು ಹಾಕಿದ್ರೆ ಇದಕ್ಕೆ ಕಾರಣ ಏನು?
ಇವಾಗ ಒಂದ್ ಬಿಟ್ಟು ತೆಳು ಬರುತ್ತೆ, ಮಳೆಗಾಲ ಆದ್ರೆ ಪೂರ್ತಿ ಎಲ್ಲ ಸಪ್ರ ಎಲ್ಲ ಕವರ್ ಆಗುತ್ತೆ, ಸಪ್ಲ ಎಲ್ಲ ಹಾಕ್ಬೇಕಾಗುತ್ತೆ ಸರ್.
ಹ್ಮ್ ಎಲ್ಲದಕ್ಕೂ ಹಾಕ್ಬೇಕು. ಈಗ ಮಾತ್ರ ಈಗ ಕಡಿಮೆ ಬಳ್ಳಿ ಬರೋದ್ರಿಂದ ಇದು ಮಾತ್ರ ಸೆಂಟ್ರಲ್ ಮಾತ್ರ.
ಹೊರಗೆ ಚಳಿಗಾಲದಲ್ಲಿ ಕಮ್ಮಿ ಬರುತ್ತೆ, ಮಳೆಗಾಲದಲ್ಲಿ ಪೂರ್ತಿ ಎಲ್ಲ ಹಾಕಿ ತೆಗಿಬೇಕಾಗುತ್ತೆ ಬಳ್ಳಿ.
ಹಾ ಸರ್, ಒಟ್ಟಾರೆ beans ಬೆಳೆಯಲ್ಲಿ ಒಂದು ಎಕರೆ ವಿಸ್ತೀರ್ಣಕ್ಕೆ ಸರಿಸುಮಾರು ಒಂದು ಎಷ್ಟು ಟನ್ವರೆಗೂ ನಾವು ಹಾರ್ವೆಸ್ಟ್ ಮಾಡ್ಬೋದು ಸರ್?
ಒಂದು ಎಕರೆನಲ್ಲಿ ಎಂಟು ಟನ್ ಹಾರ್ವೆಸ್ಟ್ ಮಾಡ್ಬೋದು ಸರ್, ಚೆನ್ನಾಗಿ ಬೆಳೆ ಮಾಡಿದ್ರೆ
ಎಂಟು ಟನ್ ಮಾಡ್ಬೋದು ಖಂಡಿತವಾಗಿ. ಇನ್ನು ಅದಕ್ಕಿಂತ ಜಾಸ್ತಿನೂ ಮಾಡ್ತಾರೆ ಅಂತ ಹೇಳ್ತಾರೆ, ನಿಜಾನಾ?
ಮಾಡ್ಬೋದು.
ಹಾ,
ಆದರೆ ಒಂದು ಆವರೇಜ್ ಒಂದು ಎಂಟು ಟನ್ ಡಿಪೆಂಡ್
ಬೆಳೆ ಆಗೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಈಗ ಬೆಳೆ ಮಾಡಿರೋದು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಬಂದಿದೆ ಸರ್ ಬೆಳೆ ಇದು?
ಬಂದಿದೆ ಸರ್, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸದ್ಯಕ್ಕೆ. ನಿಮ್ಗೆ ಇದರಲ್ಲಿ ಹುಡುಕೋ ಸಮಸ್ಯೆಗಳನ್ನ ಏನಾದ್ರು ಹುಡುಕಿ ತೋರ್ಸೋಣ ಅಂದ್ರೆ ಅದು ಇಲ್ಲ, ಅಷ್ಟು ಚೆನ್ನಾಗಿ ಬೆಳೆ ಮಾಡಿದ್ದೀರಾ ಸರ್. ಸಾಕಾಗುತ್ತಾ?
ಮತ್ತು ಇನ್ನೇನು ಬ ಇದು ಬರುತ್ತೆ ಅಷ್ಟೇ ತಾನೆ, ಮುಗಿಸ್ಬಿಡೋಣ, ಪಾಪ ಅವ್ರು ಕಾಯ್ಕೊಂಬರ್ಬೇಕು.
ಫೈನಲ್ ಆಗಿ ಮುಗ್ಸಾಕೋಣ ಅಷ್ಟೇ, ಪಾವ ಅಲ್ಲಿ ಕಾಯ್ಕೊಂಡಿರ್ತ. ಹಾಂ,
ಪಕ್ಕದಲ್ಲಿ beans ಬೆಳೆಯೋರ್ಗೆ ನಿಮ್ಮ ಕಡೆಯಿಂದ ಒಂದು ಸಲಹೆ ಕೊಡೋದಾದ್ರೆ ಏನು ಕೊಡ್ತೀರಾ ಒಂದು ಪುಟ್ಟದಾಗಿ?
ಅದೇ ನೀರು ಹೆಚ್ಚು ಹೆಚ್ಚು ಕೊಡಬೇಕಾಗುತ್ತೆ ಸರ್.
ಹ್ಞೂ ಅಲ್ಲ, ಸಾಲಲ್ಲಿ ನೀರು ಕೊಡಬೇಕು ಅಂತ ಹೇಳಿದ್ರಲ್ಲ, ಎಷ್ಟು ದಿನಕ್ಕೊಮ್ಮೆ ಕೊಡಬೇಕಾಗುತ್ತೆ?
ಒಂದು ಐದು ದಿನಕ್ಕೆ ಒಂದು ಸರಿ ಕೊಟ್ಟರೆ ಸಾಕು ಸರ್.
ವಾರಕ್ಕೆ ಒಂದು ದಿನ ಅಥವಾ ಎರಡು ದಿನ ಎರಡು ದಿನ ಕೊಟ್ಟರೆ ಒಳ್ಳೇದು.
ಎರಡು ನೀರಿದ್ದರೆ ಹೆಂಗೆ ಬೇಗ ಕೊಟ್ಕೊಬೋದು.
ಹಾಂ
ನೀರು ಯಥೇಚ್ಛವಾಗಿದ್ದರೆ ಸರ್ ದಿನ ಬಿಟ್ಟು ದಿನ ಕೊಡ್ಬೋದಾ?
ದಿನ ಬೇಕಾಗಿಲ್ಲ, ಒಂದು ನಾಲ್ಕರಿಂದ ಐದು ದಿನದಲ್ಲಿ
ಪ್ರಾಬ್ಲಮ್.
ಹ್ಞೂ ಹ್ಞೂ
ಭೂಮಿ ಆರುತ್ತೆ ಅಲ್ಲ ತ್ಯಾಮ, ಅದು ಆವಾಗ ಒಂದು ತಡಿ ಬಿಟ್ಟಿದ್ರೆ ಸಾಕು.
ಹಾಂ,
ಒಟ್ಟಾರೆ ಸರ್ ಒಂದು ಡೈಮಂಡ್ ಸಿರಿ ತಳಿ beans ಬಗ್ಗೆ ಒಂದು ಪುಟ್ಟದಾದ ಮಾಹಿತಿ ಕೊಟ್ಟು ಸಹಕಾರ ಕೊಟ್ಟಿದ್ದೀರಾ. ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಎಲ್ಲ ಧನ್ಯವಾದಗಳು.
Thank you sir.
ಇದೇ ರೀತಿ ಕೃಷಿಯಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂತ ನಮ್ಮ ಕಡೆಯಿಂದ ಹಾರೈಸ್ತೀವಿ ಸರ್.
ಯಶಸ್ಸು ಮಾ ಸಿಗ್ತಾ ಇರಬೇಕು.
ನಮಸ್ಕಾರ. ಎಲ್ಲ ರೈತರಿಗೂ ಇದೇ ರೀತಿ ಸಕ್ಸಸ್ ಸಿಗಲಿ, ನಮ್ಮ ಕಡೆಯಿಂದ ನಿಮಗೆ ಇನ್ನಷ್ಟು ಯಶಸ್ಸು ತಂದ್ಕೊಡ್ಲಿ ಅಂತ ಹಾರೈಸ್ತೀವಿ ಸರ್. ನಮಸ್ಕಾರ.
Thank you.
Successful ಆಗಿ farming ಮಾಡೋದಕ್ಕೆ, beans ಕೃಷಿ ಮಾಡೋದಕ್ಕೆ ಏನೇನು ಕ್ರಮ ತಗೊಂಡಿದ್ದಾರೆ ಅಂತ ಇದನ್ನ ಸಾಧ್ಯವಾದಷ್ಟು ರೈತರು ಫಾಲೋ ಮಾಡ್ಬೋದು. ಇದೇ ಥರ ಕೃಷಿ ಸಂಬಂಧ ವಿಡಿಯೋಗಳನ್ನು ಮಾಡ್ತಾ ಇರೋಣ ಮುಂದಿನ ದಿನಗಳಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.